ಗ್ಯಾರಂಟಿಗಳಿಂದ ಅನುದಾನಕ್ಕೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಸರ್.
ಇಲ್ಲ ಇಲ್ಲ, ಅಂಥದ್ದು ಯಾವ ಚರ್ಚೆ ಆಗಿಲ್ಲ ನೋಡು, ಆದ್ರೆ ನಿಮ್ ಮುಂದೆ ಹೇಳ್ತೀವಿ. ಹಾ,
ಏನ್ ಸರ್, ಅಹಿಂದ ನಾಯಕತ್ವ ನಿಮ್ಮ ಕೊಡೋ ವಿಚಾರ ಬಗ್ಗೆ ಬಹಳ ಚರ್ಚೆ ಆಗ್ತಿದೆ ಸರ್.
ಅ- ಹರಿಪ್ರಸಾದ್ ಅವ್ರು ನೀವೇ ಉತ್ತರಾಧಿಕಾರಿ ಅಂತ ಹೇಳಿ ಹೇಳಿಬಿಟ್ಟಿದ್ದಾರೆ ಸರ್.
ಹರಿಪ್ರಸಾದ್ ಅಂತ ಹೇಳ್ತಾರೆ, ಆದ್ರೆ ಭೈರತಿ ಅವರು ಬೇಸರ ವ್ಯಕ್ತಪಡಿಸ್ತಾರೆ. ಏನ್ ವಾಟ್
ಇಲ್ಲ ನೋಡ, ಅದು ಈಗ ಹತ್ರ ಅವಶ್ಯಕತೆ ಇಲ್ಲ, ಆಮೇಲೆ ನೋಡೋಣ.
ನಾಯಕ.
ನಾಯಕತ್ವ ಯಾರು ಕೊಡೋದಿಲ್ಲ, ತಗೋಬೇಕಾಗತೈತಿ, ಅದು ಕೊಡ್ಲಿಕ್ಕೆ ಆಗೋಲ್ಲ ಅದು.
ಬಿಡಿ ಬಿಡಿ ಬಿಡಿ.
ಪ್ಲಾನ್ ಬಿ ಸಿದ್ಧವಾಗಿದೆ, ಅದು ಸಿದ್ದರಾಮಯ್ಯ ಅವರ ಬಣದ್ದು, ಅದು ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ. ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ತುಂಬಾ ಸ್ಪಷ್ಟವಾಗಿ ಗೊತ್ತಿತ್ತು ಏನಾಗಬಹುದು ಅಂತ. ಇದ್ರೆ ಅಹಿಂದ ಸರ್ಕಾರ ಇರಬೇಕು ಅನ್ನೋದಷ್ಟೇ ಸಿದ್ದರಾಮಯ್ಯ ಅವರ ಬಣದ ಲೆಕ್ಕಾಚಾರವಾಗಿದೆ. ಕಾರಣ ಇಷ್ಟೇ, ನಿಮಗೆ ತುಂಬಾ ಸೂಕ್ಷ್ಮವಾಗಿ ಹೇಳಬೇಕು, ಕೆಲವು ಘಟನೆಗಳನ್ನು ಮತ್ತು ದಿನಾಂಕಗಳನ್ನು ನೆನಪು ಮಾಡಿಕೊಡ್ತೀನಿ. ಡಿಸೆಂಬರ್ ಒಂದು, ಡಿಸೆಂಬರ್ ನಾಲ್ಕು ಬಿ ಎಸ್ ಯಡಿಯೂರಪ್ಪ ಅವರು ದೆಹಲಿಗೆ ದೌಡಾಯಿಸಿದ್ರು. ಬಹುಪಾಲು ಮಾಧ್ಯಮಗಳಲ್ಲಿ ಅವ್ರ ಮಗನನ್ನ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಉಳಿಸ್ಕೊಳ್ಳೋದಕ್ಕೋಸ್ಕರನೇ ಹೋಗಿದ್ದಾರೆ ಅನ್ನುವಂತಹ ಚರ್ಚೆಗಳಾಗಿದ್ವು, ಸುದ್ದಿ ಬಿತ್ತರ ಆಗಿತ್ತು. ವಾಸ್ತವದಲ್ಲಿ ಅವರು ಹೋಗಿದ್ದದ್ದು ಕಾಂಗ್ರೆಸ್ನೊಳಗಿನ ಪ್ಲಾನ್ ಬಿ, ಅದು ಅತಿ ದೊಡ್ಡ ಒಂದು ಕ್ಷಿಪ್ರಕ್ರಾಂತಿಯ ಸುಳಿವನ್ನು ಕೊಡಲಿಕ್ಕೆ ಹೋಗಿದ್ದಿದ್ದು, ಅದು ಕೂಡ ಸತೀಶ್ ಜಾರಕಿಹೊಳಿ ಅವರದ್ದು. ಬೆಳಗಾವಿಯಲ್ಲಿ ಭಾನುವಾರ ಮಹತ್ವದ ಒಂದು ಸಮಾವೇಶ ನಡೆಯುತ್ತೆ, ಒಂದು ಸಮುದಾಯದ್ದು. ಆ ಸಮುದಾಯದಲ್ಲೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಪಕ್ಕ ಬಹುಪಾಲು ಬಿಜೆಪಿ ನಾಯಕರು ಕೂತ್ಕೊಂಡು ಗುಸುಗುಸು ಮಾತಾಡಿದ್ರು. ಆ ಮೆಸೇಜ್ ಏನು ಅನ್ನೋದು ಸೋಮವಾರ ಸ್ಫೋಟಗೊಂಡಿದೆ. ಇನ್ನೂ ಒಂದು ಮುಖ್ಯವಾದ ಘಟನೆಯನ್ನ ನೆನಪಿಸಬೇಕು. ಜುಲೈ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ದೆಹಲಿಯಲ್ಲಿ ಒಬಿಸಿ ಸಮ್ಮೇಳನ ಆಗತ್ತೆ. ಆ ಸಮ್ಮೇಳನ ಕೇಂದ್ರ ಬಿಂದು ಆಗಿದ್ದದ್ದು ಸಿದ್ದರಾಮಯ್ಯ ಅವರು. ಅವತ್ತು ರಾಹುಲ್ ಗಾಂಧಿ ಅವರು ತುಂಬಾ ಸ್ಪಷ್ಟವಾಗಿ ಒಂದು ಮೆಸೇಜ್ ಅನ್ನು ಕೊಡ್ತಾರೆ, ನೋಡಿ, ಇಂತಹ ನಾಯಕರಿರೋದಕ್ಕೇನೆ ಕಾಂಗ್ರೆಸ್ ಗಟ್ಟಿಯಾಗಿ ನಿಂತಿದೆ, ಸಿದ್ದರಾಮಯ್ಯ ಅಂತಹ ಅಹಿಂದ ನಾಯಕ ಇದ್ರೆ ನಾವು ಈ ದೇಶದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರವನ್ನ ದೆಹಲಿಯಲ್ಲಿ ತರಬಹುದು ಅನ್ನುವಂತಹ ಮೆಸೇಜ್ ಅನ್ನ ಕೊಟ್ಟಿದ್ರು. ಅವರ ಅವಶ್ಯಕತೆ ರಾಷ್ಟ್ರೀಯ ಕಾಂಗ್ರೆಸ್ಗೆ ಎಷ್ಟಿದೆ ಅನ್ನುವಂತಹ ಮೆಸೇಜ್ ಅನ್ನು ಕೊಟ್ಟಿದ್ರು. ಆದ್ರೆ ಈಗ ಪ್ಲಾನ್ ಬಿ ಯಾಕೆ? ಡಿ ಕೆ ಶಿವಕುಮಾರ್ ಅವರ ಬಣದ P R politics, P R strategy, P R propaganda ಎಷ್ಟು ಅಚ್ಚುಕಟ್ಟಾಗಿ ನಡೀತಿದೆ ಅಂದ್ರೆ, ಅಲ್ಲಿನ ಒಬ್ಬ ಪ್ರಭಾವಿ ನಾಯಕನನ್ನ, ಕೇಂದ್ರದ ನಾಯಕನನ್ನ ಡಿ ಕೆ ಶಿವಕುಮಾರ್ ಅವರ ಬಣ ತುಂಬಾ ಚೆನ್ನಾಗಿ ಬಳಸ್ಕೊಳ್ತಿದೆ. ಯಾರಿರಬಹುದು? ನೋ ಡೌಟ್ ಅದು ರಣದೀಪ್ ಸಿಂಗ್ ಸುರ್ಜೇವಾಲಾ. ಕನ್ನಡದ ಪತ್ರಿಕೆಗಳು, ಇಂಗ್ಲಿಷ್ನ ಪತ್ರಿಕೆಗಳು ಡಿ ಕೆ ಶಿವಕುಮಾರ್ ಅವರೇ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಪ್ರಾಜೆಕ್ಟ್ ಮಾಡ್ತೀವಿ ಅನ್ನುವಂತಹ ರಿಪೋರ್ಟ್ ಅನ್ನ ಡೈಲಿ ಸಬ್ಮಿಟ್ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಕೃಷ್ಣ ಬೈರೇಗೌಡ ಅವರ ಮೂಲಕ ಖುದ್ದು ರಾಹುಲ್ ಗಾಂಧಿ ಅವರು ರಾಜ್ಯದ ವಾಸ್ತವದ ರಿಪೋರ್ಟ್ ಅನ್ನು ತರಿಸ್ಕೊಡ್ತಿದ್ದಾರೆ. ಇದರ ಮಧ್ಯೆ ಕೇರಳ ಚುನಾವಣೆ ಇದೆ, ತಮಿಳುನಾಡು ಚುನಾವಣೆ ಇದೆ, ಪಶ್ಚಿಮ ಬಂಗಾಳ, ಅಸ್ಸಾಂ ಚುನಾವಣೆಗಳಿದ್ದಾವೆ ಇಪ್ಪತ್ತಾರಕ್ಕೆ. ಇಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರನ್ನು ಯಾವ ಕಾರಣಕ್ಕೂ ಇಳಿಸುವ ಸಾಧ್ಯತೆಗಳಿಲ್ಲ, ಇದು ಲೆಕ್ಕ ಪಕ್ಕ. ಆದರೂ ಡಿ ಕೆ ಶಿವಕುಮಾರ್ ಅವರು ಪಟ್ಟು ಹಿಡಿದ್ರೆ, ಏನಾದರೂ ವ್ಯತ್ಯಾಸಗಳೇ ಆದರೆ ಆಗ ಸಿದ್ದರಾಮಯ್ಯ ಅವರ ಬಣದ ಸತೀಶ್ ಜಾರಕಿಹೊಳಿ ಅಹಿಂದ ನಾಯಕ ತುಂಬಾ ಸ್ಪಷ್ಟವಾಗಿ ಐವತ್ತು ಶಾಸಕರ ದಂಡನ್ನ ಕಟ್ಟಿ ಕೂತಿದ್ದಾರೆ ಈಗಾಗಲೇ. ಆ ಐವತ್ತು ಶಾಸಕರ ದಂಡಿನ ಮೂಲಕವೇ ದೊಡ್ಡ ಮೆಸೇಜ್ ಅನ್ನ ಕೊಡ್ತಾರೆ. ಯಡಿಯೂರಪ್ಪ ಅವರು ಡಿಸೆಂಬರ್ ನಾಲ್ಕನೇ ತಾರೀಕು ಹೈಕಮಾಂಡ್ ಭೇಟಿ ಮಾಡಿದ್ದು ಇದೇ ಕಾರಣಕ್ಕೋಸ್ಕರ. ಅವರ ಮಗನನ್ನ ಈ ಕ್ಷಣಕ್ಕೆ ಯಾಕೆ ಉಳಿಸ್ಕೋಬೇಕು, ಅಥವಾ ಇಪ್ಪತ್ತೆಂಟರ ತನಕ ಯಾಕೆ ಇರಬೇಕು, ಇಪ್ಪತ್ತೆಂಟರ ಚುನಾವಣೆಯನ್ನ ಯಾಕೆ ವಿಜೇಂದ್ರ ಅವರ ನೇತೃತ್ವದಲ್ಲಿ ಎದುರಿಸಬೇಕು, ಎಲ್ಲವನ್ನೂ ಕೂಡ ಮನದಟ್ಟು ಮಾಡಿಕೊಟ್ಟು ಬಂದಿದ್ದಾರೆ. ಪ್ಲಾನ್ ಬಿ ಇದ್ದಿದ್ದಿಷ್ಟೇ, ಡಿ ಕೆ ಶಿವಕುಮಾರ್ ಅವರ ಬದಲಿಗೆ ಅಲ್ಲಿಗೆ ದಲಿತ ಮುಖ್ಯಮಂತ್ರಿ ಕೂರ್ಬೇಕು. ಇಪ್ಪತ್ತೆಂಟಕ್ಕೆ ಬೇಕಾದ್ರೆ ಯಾರಾದರೂ ಕೂರ್ಲಿ, ಆದರೆ ಇಪ್ಪತ್ಮೂರರಿಂದ ಇಪ್ಪತ್ತೆಂಟರ ಮಧ್ಯದ್ದು ಅಹಿಂದ ಸರ್ಕಾರವೇ ಆಗಿರಬೇಕು. ಸಿದ್ದರಾಮಯ್ಯ ಅವರಿದ್ರೆ ಒಳ್ಳೇದು. ಒಂದು ವೇಳೆ ಅವರನ್ನ ಇಳಿಸೋದೇ ಆದ್ರೆ ಆ ಜಾಗಕ್ಕೆ ದಲಿತರೊಬ್ಬರನ್ನ ತಂದು ಕೂರಿಸಿ, ಇಲ್ವೇ ಸತೀಶ್ ಜಾರಕಿಹೊಳಿ ಅವರನ್ನ ಕೂರಿಸಿ. ಸಿದ್ದರಾಮಯ್ಯ ಬಣ ಒಕ್ಕೊರಲ ಧ್ವನಿಯಿಂದ ಹೇಳ್ತಿರುವಂಥದ್ದು ಇದೇ ಮಾತು. ಇಲ್ಲಿ ಐವತ್ತು ಶಾಸಕರು ಯಾರು? ಲಿಂಗಾಯತ ಶಾಸಕರು ಒಗ್ಗಟ್ಟಾಗಿ ನಿಂತಿದ್ದಾರೆ. ಪಂಚಮಸಾಲಿ ಲಿಂಗಾಯತ ಶಾಸಕರು ಸತೀಶ್ ಜಾರಕಿಹೊಳಿ ಜೊತೆಯಲ್ಲಿ ಬಹುಪಾಲು. ಯಾರೋ ಕೆಲವರು ಅವರ ಬುಡದಲ್ಲೇ ಇರೋರು ಒಂದಿಬ್ರು ಬೇರೆ ತರ ಮಾತಾಡ್ತಿರಬಹುದು, ಉಳಿದವರು. ಇನ್ನು ಒ ಬಿ ಸಿ ಶಾಸಕರು, ದಲಿತ ಶಾಸಕರು, ಅಲ್ಪಸಂಖ್ಯಾತ ಶಾಸಕರು ಒಂದು ಯೋಚನೆ ಮಾಡ್ತಾರೆ, ಕಾಂಗ್ರೆಸ್ ಅಲ್ಲದೆ ಮತ್ತಿನ್ನೆಲ್ಲಿ ಅಂತ. ಆದಾಗ್ಯೂ ಹೊರಗೆ ನಿಂತು ಯಾವ ರೀತಿ ಸ್ಟ್ರಾಟಜಿ ಮಾಡಿ ಸತೀಶ್ ಅವರ ಪರವಾಗಿ ನಿಲ್ಲಬಹುದು ಅದನ್ನು ಅವರು ಕೂಡ ಮಾಡ್ತಿದ್ದಾರೆ. ಇದರ ಮಧ್ಯೆನೇ ಸ್ಫೋಟಗೊಂಡಿರುವಂತಹ ವಿಚಾರ ಈ ಡಿ ಕೆ ಶಿವಕುಮಾರ್ ಅವರ ಬಣದ P R strategy, P R propaganda ಅವರನ್ನು ಮುಖ್ಯಮಂತ್ರಿ ಮಾಡುತ್ತೆ ಅನ್ನುವಂತಹ ಬಹುದೊಡ್ಡ ಕನಸಿನಲ್ಲಿ, ಆಸೆಯಲ್ಲಿ ಇದ್ದಿರುವ ಸಂದರ್ಭದಲ್ಲೇ ಸಿದ್ದರಾಮಯ್ಯ ಬಣದ ಸತೀಶ್ ಜಾರಕಿಹೊಳಿ ಅವರು ಐವತ್ತು ಶಾಸಕರ ದಂಡಿನೊಂದಿಗೆ ಸಜ್ಜಾಗಿದ್ದಾರೆ. ದಂಡು ರೆಡಿ ಇದೆ, ಯಾವಾಗ ಬೇಕಾದರೂ ಯಾವ ರೀತಿ ಬೇಕಾದರೂ ಕ್ಷಿಪ್ರ ಕ್ರಾಂತಿ ನಡಿಬಹುದು. ರೆಸಾರ್ಟಲ್ಲೇ ಕೂರಬಹುದು, ಮತ್ತೊಂದು ಕಡೆನೇ ಹೋಗಬಹುದು. ಸತೀಶ್ ಜಾರಕಿಹೊಳಿ ಅಂತಹ ನಾಯಕ ಒಂದು ವೇಳೆ ಒಂದು ವೇಳೆ ಒಂದು ವೇಳೆ ಜೆ ಡಿ ಎಸ್ಗೆ ಹೋಗ್ತಾರೆ ಅನ್ಕೊಳ್ಳಿ, ಕಣ್ಣಿಗೆ ಹೊತ್ಕೊಂಡು ಕರ್ಕೋತಾರೆ. ಬಿ ಜೆ ಪಿಗೆ ಹೋದ್ರಂತೂ ನೆತ್ತಿ ಮೇಲೆ ಇಟ್ಕೊಂಡು ಕರ್ಕೊಂಡ್ರು. ಅಂತಹ ನಿಷ್ಕಳಂಕ ನಾಯಕ ರಾಜ್ಯ ಬಿ ಜೆ ಪಿಗೆ ಸಿಕ್ಕಿಬಿಟ್ರೆ ಅವರಿಗೆ ಭವಿಷ್ಯದಲ್ಲೂ ಕೂಡ ರಾಷ್ಟ್ರೀಯ ಬಿ ಜೆ ಪಿಗೆ ದೊಡ್ಡ ಆಸ್ತಿ ಆಗ್ತಾರೆ. ಆದರೆ ಅವರ ಸೈದ್ಧಾಂತಿಕ ನಿಲುವುಗಳು, ವಿಚಾರಧಾರೆಗಳು ಬಿ ಜೆ ಪಿಯನ್ನು ಒಪ್ಪೋದು ಕಷ್ಟ ಆಗಬಹುದು, ಜೆ ಡಿ ಎಸ್ ಅನ್ನು ಒಪ್ಪೋದು ಸುಲಭ ಆಗಬಹುದು. ಯಾಕಂದರೆ ಜೆ ಡಿ ಎಸ್ನಿಂದಲೇ ಬಂದವರು.
ಒಂದು ಇಪ್ಪತ್ತೆಂಟರ ಒಳಗೆ ಇಪ್ಪತ್ತೆಂಟರ ಒಳಗೆ ಡಿ ಕೆ ಶಿವಕುಮಾರ್ ಅವರು ಬಂದು ಕೂರಬಾರ್ದು, ಅಹಿಂದ ಸರ್ಕಾರವೇ ಇರಬೇಕು. ಅಹಿಂದ ಸರ್ಕಾರ, ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಶಾಸಕರನ್ನ ಮತ್ತು ಆ ಸಮುದಾಯಗಳನ್ನ ಮೇಲೆತ್ತುವ ಸರ್ಕಾರವೇ ಇರಬೇಕು ಅನ್ನುವಂಥದ್ದು ದೃಢ ಶಪಥ ಸಿದ್ದರಾಮಯ್ಯ ಬಣದ್ದು. ಆ ಕಾರಣಕ್ಕೋಸ್ಕರನೇ ನೋಡಿ, ಈಗೇನೋ ಆಗೇ ಬಿಡುತ್ತೆ, ಇನ್ನೊಂದು ಆರನೇ ತಾರೀಕು, ಮೂರನೇ ತಾರೀಕು, ಒಂಬತ್ತನೇ ತಾರೀಕು ಇವೆಲ್ಲ ತಾರೀಕುಗಳು ಬರ್ತವೆ ಹೋಗ್ತವೆ. ವಾಸ್ತವದಲ್ಲಿ ಸರ್ಕಾರ ಬರಲ್ಲ, ಹೊಸ ಸರ್ಕಾರ, ಹೊಸ ಮುಖ್ಯಮಂತ್ರಿ ಬರಲ್ಲ, ಇದೇ ಮುಖ್ಯಮಂತ್ರಿ ಇರ್ತಾರೆ. ಒಂದು ವೇಳೆ ಬದಲಾವಣೆ ಆದರೂ ಕೂಡ ಅದು ದಲಿತ ಮುಖ್ಯಮಂತ್ರಿ ಬಂದು ಕೂರ್ತಾರೆ. ಪರಮೇಶ್ವರ್ ಅವರು ಎಲ್ಲರ ಆಯ್ಕೆ. ಒಂದು ವೇಳೆ ಪರಮೇಶ್ವರ್ ಅವರನ್ನೂ ಹಿಂದಿಕ್ಕಿ ಏನಾದರೂ ಡಿ ಕೆ ಶಿವಕುಮಾರ್ ಅವರು ಒಂದಡಿ ಮುಂದೆ ಹೆಜ್ಜೆ ಇಟ್ಟರೂ ಕೂಡ ಸಿದ್ ಸತೀಶ್ ಜಾರಕಿಹೊಳಿ ಕಟ್ಟಿರಬಹುದಾದ ಈ ಐವತ್ತು ಶಾಸಕರ ದಂಡು ಏನ್ ಬೇಕಾದರೂ ಮಾಡುತ್ತೆ. ಈ ಹಿಂದೆ ರಮೇಶ್ ಜಾರಕಿಹೊಳಿ ಅವರೇ ಮೆಸೇಜ್ ಕೊಟ್ಟಿದ್ರು, ಹೈಕಮಾಂಡ್ಗೆ ಕೊಟ್ಟಿದ್ರು, ನೀವು ಮನ್ಸು ಮಾಡಿ ಹ್ಞೂ ಅನ್ನಿ, ನಾನಿಷ್ಟು ಜನ ಕರ್ಕೊಂಬರ್ತೀನಿ, ಆದರೆ ಅದಕ್ಕೊಂದು ಟೈಮ್ ಬರುತ್ತೆ, ನಾನು ಹೇಳ್ತೀನಿ ಅಂತ ಹೇಳಿದ್ರು. ಆ ಟೈಮ್ ಈಗ ಬಂದು ಕೂತಿದೆ. ಸುಲಭಕ್ಕೆ ಡಿ ಕೆ ಶಿವಕುಮಾರ್ ಅವರು ಇಪ್ಪತ್ತೆಂಟರೊಳಗೆ ಆಗಲ್ಲ, ಇಪ್ಪತ್ತೆಂಟರ ನಂತರ ಖಂಡಿತ ಎಲ್ಲರೂ ಕೂಡ ಒಪ್ಪಬಹುದು. ಹಾಗಿದ್ರೆ ಈ ಐವತ್ತು ಶಾಸಕರ ದಂಡು ಏನು ಬೇಕಾದರೂ ಮಾಡುತ್ತೆ ಅನ್ನೋದಾದರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರಾ? ಕಮೆಂಟ್ ಮಾಡಿ.